ಟೈಮಲ್ಲಿ ನೀವು ಅಲ್ಲೇನ್ ಮಾಡ್ತಾ ಇದ್ರಿ?
ಆವತ್ ನಾವು ಬೆಂಗಳೂರಿಂದ ಶಿರಾಡಿ ಘಾಟ್ ರೋಡಲ್ಲಿ ಸುಬ್ರಹ್ಮಣ್ಯಕ್ ಹೋಗ್ತಿದ್ವಿ.
ಅದೇ ನಮ್ಮ ಸಾಕ್ಷಿ ಹೇಳಂದ್ರೆ ಹಾಡು ಹೇಳ್ತಿದ್ಯಾ?
ನನ್ನ ಹೆಂಡತಿ ಏನು ಹೇಳಿದ್ರು ಹಾಡ್ಕೊಂಡು ಹೇಳ್ತಾಳೆ ಸರ್.
ಸರಿ, ಹೇಳಿ ಮುಗ್ಸಿ.
ಅಲ್ಲೇ ನಾವು ಸ್ಕಂದಶ್ರೀ ಹೋಟ್ಲಲ್ಲಿ ಉಳ್ಕೊಂಡ್ವಿ. ಬೆಳಗ್ಗೆನೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡ್ಕೊಂಡ್ವಿ.
Very good.
ಅಲ್ಲಿ ಪೂಜಾರಿ ಆರತಿ ಮಾಡ್ಕೊಟ್ರು. ಅದಾದ್ಮೇಲೆ ನಾವಿಬ್ರು ಪ್ರಸಾದ ತಿಂದ್ವಿ, ಪ್ರದಕ್ಷಿಣೆ ಕೂಡ ಮಾಡಿದ್ವಿ.
ಛೀ! ನಿಮ್ಮಿಂದ ಜಡ್ಜ್ಮೆಂಟ್ ಕೊಡ್ಬೇಕು ಅನ್ನೋ ಉತ್ಸಾಹ, ಮೂಡು ಎಲ್ಲ ಹಾಳಾಗೋಯ್ತು. ಹೋಗ್ಲಿ, ಧ್ವನಿನಾದ್ರೂ ಸರಿಯಾಗಿದೆ ಹಾಡು ಕೇಳೋದಕ್ಕೆ. ಡಬ್ದಲ್ಲಿ ಕಲ್ಲು ಹಾಕಿ ಗಳಗಳ ಅಂತ ಅಲ್ಲಾಡಿಸ್ದಂಗಿದೆ.
ಅವ್ರ ಏನ್ ಹೇಳಿದ್ರು ಟೆನ್ಷನ್ ಮಾಡ್ಕೋಬೇಡ.
ಮಾತಾಡಿ.
ಹಾಗೆ ನಾವು ದರ್ಶನ ಮಾಡ್ಕೊಂಡ್ವಿ. ಬೆಂಗಳೂರಿಗೆ ರಿಟರ್ನ್ ಟಿಕೆಟ್ ಮಾಡ್ಸಿದ್ವಿ. ಹಾಸನ್ ಕಡೆಯಿಂದ ವಯಾ ಸಕಲೇಶ್ಪುರ್ ಬೆಂಗಳೂರಿಗೆ ಬಂದ್ಬಿಟ್ವಿ.
ಆ, ಬಂತು ಹೋಯ್ತು. ನೋಡಮ್ಮ, ನಾನ್ ಮೊದ್ಲೇ ಕೋಪದ ಮನುಷ್ಯ, ನನ್ನ ಹತ್ರ ಸರಿಯಾಗಿ ಮಾತಾಡು.
ಹೇಳ್ತೀನಿ, ನೀವ್ ಕೋಪ ಮಾಡ್ಕೋಬೇಡಿ.